Hi friends, Rachu kitchen YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಮಾಡೋ ಅಂತಹ ಕಡಲೆಕಾಳು ಗೊಜ್ಜು ಹಬ್ಬಗಳಲ್ಲಿ, ನೆಕ್ಸ್ಟು ಏನಾದರೂ ಊರಹಬ್ಬ ಇದ್ದರೆ ಎಲ್ಲರೂ ಮನೇಲೂ ಮಾಡ್ತಾಯಿರ್ತಾರೆ. ಇವತ್ತು ನಾನು ಹೇಳ್ಕೊಡ್ತಾಯಿದ್ದೀನಿ, ಬನ್ನಿ. ತುಂಬ ಸಿಂಪಲಾಗಿ ಮೊದಲಿಗೆ ನಾವು ಮಸಾಲೆ ರೆಡಿ ಮಾಡಿ ಇಟ್ಕೊಂಬಿಡೋಣ. ಒಂದು ಜಾರ್ ತಗೊಂಡು ಒಂದು ಬೆಳ್ಳುಳ್ಳಿಯಷ್ಟು ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಲವಂಗ, ಲವಂಗ ಏನು ಜಾಸ್ತಿ ಬೇಡ, ಒಂದು ಸ್ವಲ್ಪ ಒಂದು ಚ ಚಕ್ಕೆ ಎಷ್ಟು ಬೇಕು ಹಾಕ್ಕೊಳ್ಳಿ ನೀವು. ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದ್ರೊಳಗೆ ಸೇರಿಸ್ತಾ ಇದ್ದೀನಿ. ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡು, ಒಂದು ಮೆಣಸಿನ್ಕಾಯಿ ಖಾರ ಮತ್ತು ಕಲರು ಎರಡೂ ಬರುತ್ತೆ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಒಂದು ಒಂದು ಹೋಳಷ್ಟು ತೆಂಗಿನಕಾಯಿ ತುರಿನ ತುರಿದು ಇಟ್ಕೊಂಡಿದ್ದೆ, ಇವಾಗ ಅದನ್ನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಎರಡು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿನೂ ಟೊಮೊಟೊನೂ ಬೇಡ, ಸಾಕು ಎರಡು ಟೊಮೊಟೊ. ಇವಾಗ ಅದನ್ನು ರುಬ್ಬಿಟ್ಕೊಂಡೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡು ಅದು ಬಿಸಿ ಆದ ತಕ್ಷಣ, ಬಿಸಿ ಆಗ್ತಾಯಿದೆ, ಸ್ವಲ್ಪ ಸಾಸಿವೆ ಸೇರಿಸ್ಕೊಂಡು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸಿಡಿದ ಮೇಲೆ ಒಂದು ಸಣ್ಣ ಈರುಳ್ಳಿ ತೊಗೊಂಡು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಎಣ್ಣೆಲೇ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕ ಫ್ಲೇವರ್ಗೆ ಚೆನ್ನಾಗಿರುತ್ತೆ. ಯಾವುದೇ ವೆಜ್ ಅಡುಗೆಗಳಿಗೆ ಕರ್ಬೇವಿನ ಸೊಪ್ಪಿಲ್ಲ ಅಂತಂದರೆ ಆಗೋದಿಲ್ಲ. ಕಾಳನ್ನ ನಾನು ನೈಟೇ ನೆನೆಸಿಟ್ಕೊಂಡಿದ್ದೆ, ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ. ಅದನ್ನು ನೀರು ಸೋರಿಸ್ಬಿಟ್ಟು ಇವಾಗ ಇದರಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಉರಿ ಇದು ಹುರಿತಾ ಇದ್ದೀನಿ, ಎಣ್ಣೆಲೇ ಹುರಿತಾ ಇರಬೇಕು, ಚೆನ್ನಾಗಿರುತ್ತೆ. ಕಾಳು ಎಣ್ಣೆಲೇ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಾರು ಕಡಲೆಕಾಳು ಗೊಜ್ಜು ಅಷ್ಟೆ, ಎಣ್ಣೆಲೇ ತರಕಾರಿ ಕಾಳು ಎಲ್ಲ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಕಾಳು ಎಣ್ಣೆಲೇ ಹುರ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡಿ ಅದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತಾ ಇರಬೇಕು. ಆಮೇಲೆ ಈ ಕಡೆ ಸೈಡ್ ನಾನು ಒಂದಷ್ಟು ತರಕಾರಿ, ಎಲ್ಲ ಥರದ ತರಕಾರಿ, ಬೀನ್ಸು, ಗೆಡ್ಡೆಕೋಸು, ಕ್ಯಾರೆಟು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಕಡೆ ಕಾಳು ಬೇಯ್ತಾ ಇದೆ, ಇದನ್ನೆಲ್ಲ ನೀರಲ್ಲಿ ತೊಳೆದು ನೀಟಾಗಿ ಸೋರಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಎಣ್ಣೆಲೇ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು.
ಹಾಗೆ ತಿರ್ಸ್ ತಿರುಗಿಸ್ಕೊಳ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಕಾಳು ತರಕಾರಿ ಎಲ್ಲ ಹೀಗೆ ಕೈ ಆಡಿಸ್ತಾ ಇರಬೇಕು. ಎಣ್ಣೆಲೆ ಜಾಸ್ತಿ ಹೊತ್ತು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಗೊತ್ತಾಗತ್ತಲ್ಲ ನಮಗೇನೆ ಯಾವಾಗ ಬೆಂದಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಮತ್ತೆ ಕುಕ್ಕರ್ಗಳಲ್ಲಿ ಕೂಗಿಸ್ಕೊತೀವಲ್ವ. ಇವಾಗ ರುಬ್ಬಿಟ್ಟಿರೋ ಅಂಥ ಮಸಾಲೆನ ನಾನು ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಅದೇ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ತೆಳ್ಳಗೆ ಮಾಡಿದ್ರೆ ಚೆನ್ನಾಗಿರಲ್ಲ, ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಮಗೆ ಗಟ್ಟಿಗೆ ಇದ್ದರೆ ಚೆಂದ, ಇಲ್ಲಾಂತಂದರೆ ಅದು ಸಾರು ಥರ ಆಗಿಬಿಡುತ್ತೆ. ಇದು ಗೊಜ್ಜಲ್ವಾ, ಸ್ವಲ್ಪನೇ ನೀರು, ಜಾಸ್ತಿ ಬೇಡ. ಹಂಗಂತ ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳನೂ ಇರಬಾರ್ದು. ಇವಾಗ ಎಲ್ಲನೂ ತಿರುಗಿಸ್ಕೊತಾ ಇದ್ದೀನಿ. ನೋಡಿ ಕಲರ್ ಹೇಗೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ನಾವೇನು ನೀರಲ್ಲಿ ಏನಲ್ಲೂ ಬೇಯಿಸಲಿಲ್ಲ, ಮಸಾಲೆಗೆ ನೀರು ಹಾಕ್ತಾಯಿರೋದು. ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ತುಂಬ ತೆಳ್ಳಗೆ ಬೇಡ, ಚೆನ್ನಾಗಿರಲ್ಲ. ಇವಾಗ ಸ್ವಲ್ಪ ನಾವು ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಮನೆ ಸಾಂಬಾರು ಪುಡಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವುದಕ್ಕೆ ವೆಜ್ ಸಾಂಬಾರು ಬೇಳೆ ಸಾಂಬಾರಿಗೆಲ್ಲ ಹಾಕ್ತೀವೋ ಅದೇ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ಳೋಣ. ನಾನು ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ, ಯಾಕೆಂತಂದರೆ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿ, ಮತ್ತು ಇವಾಗ ಸ್ವಲ್ಪ ನೋಡ್ಕೋಬೇಕು ಎಷ್ಟು ಬೇಕೋ ನಿಮಗೆ. ಜಾಸ್ತಿ ಏನು ಖಾರದ ಪುಡಿ, ನಮಗೆ ಖಾರ ಇಷ್ಟ, ಅದಕ್ಕಾಗಿ ಒಂದೆರಡು ಸ್ಪೂನಷ್ಟು ಖಾರದ ಪೌಡ್ರ್ ಹಾಕ್ಕೊಂಡಿದ್ದೀವಿ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಸ್ಕಿಪ್ ಮಾಡಿ. ಇವಾಗ ಅದನ್ನು ತಿರುಗಿಸ್ಕೊಳ್ಳೋಣ. ಒಂದು ಅಳತೆಗೆ ಬಂದಿದೆ ನೋಡಿ, ಈ ಥರ ಸಾಕು. ಇದನ್ನು ಇಷ್ಟು ಅಳತೆಗಿದ್ದರೆ ಎಲ್ಲ ಕಲ್ಲರು ನೀಟಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಸಾಂಬಾರು ಪೌಡ್ರು ಸಾಲಿಲ್ಲ ಅಂತ ಮತ್ತೆ ಹಾಕ್ತಾಯಿದ್ದೀನಿ. ಇವಾಗ ತಿರುಗಿಸ್ಕೊಂಡು ನೋಡ್ಕೋಬೇಕು, ಎಲ್ಲ ಇಲ್ಲೇ ಗೊತ್ತಾಗ್ಬಿಡುತ್ತೆ ಹೇಗಾಗ್ತಾಯಿದೆ ಅಂತ ಅಂದ್ಬಿಟ್ಟು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾವು ಕಲ್ಲುಪ್ಪೇ ಹಾಕೋದು, ನೀವು ಕಲ್ಲುಪ್ಪು ಬೇಕಾದ್ರೆ ಕೈ ಅಳತೆಲ್ಲೇ ಹಾಕ್ಕೋಬೋದು, ಇಲ್ಲ ಸ್ಪೂನಲ್ಲಿ ಹಾಕ್ತೀನಿ ಅಂತಂದರೆ ಸ್ಪೂನಲ್ಲಿ ಹಾಕ್ಬೋದು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ಕೂಗು ಕೂಗಿಸ್ಕೊಳ್ಳೋಣ, ಜಾಸ್ತಿ ಬೇಡ, ಯಾಕೆಂದರೆ ಎಣ್ಣೆಲೆಲ್ಲ ಫ್ರೈ ಮಾಡಿದ್ದೀವಿ. ಇವಾಗ ಎಲ್ಲ ಓಪನ್ ಮಾಡಿ ನೋಡ್ತಾಯಿದ್ದೀನಿ ಕುಕ್ಕರು ಮುಚ್ಚಳ ನೋಡಿ ಹೇಗೆ ಇನ್ನೂ ಒಳಗೆ ಬಿಸಿ ಕುದೀತಾ ಇದೆ, ತುಂಬ ಚೆನ್ನಾಗಾಗಿದೆ. ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ.
ಇಷ್ಟಿದ್ದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಮತ್ತು ಪೂರಿಗೆ, ಮುದ್ದೆಗಂತೂ ಸೂಪರಾಗಿರುತ್ತೆ. ಮುದ್ದೆ, ಬಿಸಿ ಬಿಸಿ ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ.